ದೀಪ ಅವರೇ, ಇದು ನನ್ನ ಫೋನ್ ನಂಬರು. ನಿಮ್ಮ ನಂಬರ್ ನನ್ನ ಹತ್ರನೇ ಇದೆ. ಆದರೂ ನೀವಾಗೆ ಕಾಲ್ ಮಾಡೋವರೆಗೂ ನಾನು ಕಾಲ್ ಮಾಡಲ್ಲ. ನೀವು ಕಾಲ್ ಮಾಡ್ತೀರಾ ಅಂತ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಜಾಸ್ತಿ ಕಾಯಿಸ್ಬೇಡಿ ಕಣ್ರಿ. ಸಂಜೆ ಮನೆಗೆ ಹೋದಾಗ ನಿಮ್ಮ ಅಪ್ಪ ಅಮ್ಮನ ಹತ್ರ ನನ್ನ ಬಗ್ಗೆ ಮಾತಾಡ್ರಿ. ಊರು ಗೋಪಾಲ್ಪುರ, ತಂದೆ ರವಿ, ತಾಯಿ ಶಾಂತ ಅಂತ. ವಿಚಾರಿಸಿ ನೋಡ್ತಾರೆ ಅವರೇ ನನ್ನ ಬಗ್ಗೆ.
ದೀಪಾ ಬಂದು ಫೋನ್ ನಂಬರ್ ಕೊಟ್ಟೋಗಿದ್ದಾನೆ. ಫೋನ್ ಮಾಡಿ ಸಂಜೆ ವೆಯ್ಟ್ ಮಾಡ್ತಿರ್ತೀನಿ ಅಂತ ಹೇಳಿದ್ದಾನೆ. ಬೆಳಗ್ಗೆ ಬಂದ್ಬಿಟ್ಟು ಮದುವೆ ಆಗ್ತೀನಿ ಅಂತ ಕೇಳಿದ್ದಾನೆ. ಏನು ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಕಣೆ. ನೋಡೋಣ, ಇದ್ರ ಬಗ್ಗೆ ಸಂಜೆ ಅಪ್ಪ ಅಮ್ಮನ ಹತ್ರ ಮಾತಾಡ್ತೀನಿ. ಗುಡ್ ದೀಪ, ನಿಂಗೂ ಈ ಗೋವಿಂದಂಗೂ ಒಳ್ಳೆ ಜೋಡಿ ಅನಿಸುತ್ತೆ. ಇದೇನ್ಲ ಕೃಷ್ಣ, ಮನೆ ಹಿಂಗದೆ? ನಮ್ಮನೆ ಕೊಟ್ಟಿಗೆಗಿಂತ ಕಡೆಯಾಗೈತೆ ಇಲ್ಲ. ನಮ್ಮನೆ ನಾಯಿ ಗುಡೋದ್ಕಿಂತ ದೊಡ್ಡದಾಗಿ ಕಣ್ಲ. ಇಂಥ ಮನೆಯಿಂದ ಏನು ತರಬೇಕಾ? ಏನು ಬೇಡಕಂತೆ. ಇನ್ನೂ ಸ್ವಲ್ಪ ದಿನಕ್ಕಾದರೆ ಒಳ್ಳೆ ಮನೆಯಿಂದನೇ ಏನು ತರ್ಬೋದು. ಮನೆ ನೋಡಿದ್ರೆ ಗೊತ್ತಾಗ್ತೈತೆ ಇದು ಸ್ಥಿತಿವಂತರು ಮನೆ ಅಲ್ಲ ಅಂತ. ಇವರು ಇನ್ನೇನು ವರೋಪಚಾರ ಮಾಡ್ತಾರೋ ಏನೋ.
ಏ ಸುಮ್ಕೆ ನಡಿಯಮ್ಮ, ಎಲ್ಲಿಗೋದ್ರು ನಿನ್ನ ಕಂತೆ ಪುರಾಣ ಮಾತ್ರ ಬಿಡಬೇಡ ನೀನು. ಮದುವೆ ಆಗೋದು ನಾನು, ಎಲ್ಲ ನನ್ನ ಒಪ್ಪಿಗೆ ಹಂಗೆ ನಡಿಬೇಕು. ಮನೆ ಹೆಂಗಿದ್ರೇನಂತೆ, ಹುಡುಗಿ ಚಂದಾಗೆ ಅವಳೆ, ಅದೇ ನಂಗೆ ಮುಖ್ಯ. ಮೊನ್ನೆ ಗೌರಿ ನೋಡೋಕೆ ಹೋದಾಗ ಮನೆ ಚೆನ್ನಾಗಿಲ್ಲ ಅಂತ ಅಂದ ನೀನೆಲ್ವೆನ್ಲಾ? ಅದು ಆಗ ಆ ಹೆಣ್ಣು ನೋಡೋಕೇನು ಚೆನ್ನಾಗಿರ್ಲಿಲ್ಲ, ಅದಕ್ಕೆ ಹಂಗೆ ಹೇಳಿದ್ದು. ಆದರೆ ನನ್ನ ರೇವತಿ ನೋಡೋಕ್ಕೆ ಫಸ್ಟ್ ಕ್ಲಾಸ್ ಅವಳೆ. ಬರ್ರಿ ಬರ್ರಿ ಬಿರ್ನ ಹೋಗೋಣ ಒಳಕ್ಕೆ.
ಓ, ಎಲ್ಲ ಇವಾಗ ಬಂದ್ರಾ? ಬನ್ನಿ ಬನ್ನಿ. ಏನತ್ತೆ, ಇವಮ್ಮನೇನು ಹುಡುಗಿದ್ದಂಗೈತೆ, ಇನ್ನು ಮಗಳದೇನು ಕತೆನೋ. ಬರ್ರಿ, ಎಲ್ಲ ಕುತ್ಕೊ ಬರ್ರಿ. ಏನತ್ತೆ, ಕಾರೇನೆಲ್ಲ ಐತೆ? ಹ್ಞೂ ನಮ್ಮಿ, ನಾನು ಒಳಗಡೆ ಹೋಗಿ ನೋಡ್ಕೊಂಬಂದಲ್ಲ, ಒಳಗೆಲ್ಲ ಸಗಣಿ ಸಾರಿಸಿದ್ದಾರೆ. ಇವ್ರ ಮನೆಗೆ ದೇವ್ರ ಮನೆ ಇಲ್ಲ ಕಣಮ್ಮಿ. ಹಂಗಂದ್ರೆ ಇವರು ವಾರ ಗೀರ ಮಾಡೋಕ್ಕಿಲ್ಲ ಅನ್ಸುತ್ತೆ ಕಣತ್ತೆ. ಹ್ಞೂ ಕಣಮ್ಮಿ, ದೇವ್ರ ಮನೆ ಅಂತ ಏನಿಲ್ಲ ಇವರಿಗೆ. ಒಳಗೊಂದು ಎರಡು ಫೋಟೋ ಇಟ್ಕೊಂಡಾರೆ, ಅದಕ್ಕೆ ಪೂಜೆ ಮಾಡ್ತಾರಷ್ಟೇ. ಮನೇಲಿ ಇಷ್ಟು ಗಲೀಜಾಗಿ ಇಟ್ಕೊಂಡಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಮನೆಗಿರೋದು ನಾನು ನನ್ನ ಮಗಳಿಬ್ಬರಯ್ಯ. ಏನೋ ಕಷ್ಟ ಸುಖನೋ ಕೂಲಿ ಕಂಬಳ ಮಾಡ್ಕೊಂಡು ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದೀವಿ. ಇನ್ನು ಮನೆಯನ್ನೆಲ್ಲ ಕಟ್ ಮಾಡ್ಕೊಳಕ್ಕೆ ನಮಗೆ ಟೈಮ್ ಇರ್ತೈತೆ ಹೇಳ್ರಿ.
ಓ, ನೀವಿಬ್ಬರೇ ಮನೆಗಿರೋದಂಗಾರೆ? ನಿಮ್ಮ ಗಂಡ ಏನಾದರು?
ಓ, ನನ್ನ ಗಂಡನ ಕತೆ ಯಾರು ಕೇಳ್ತೀರಾ? ಅವನೇನೋ ಮನೆ ಮಗ ಆಗಲಿಲ್ಲ, ಊರಿಗೆ ಮನುಷ್ಯ ಆಗಲಿಲ್ಲ ಅಂತ ನಾನು. ನನ್ನ ಗಂಡ ದೊಡ್ಡ ದಂಡಪಿಂಡ. ಮದುವೆಗೆ ಎರಡೇ ತಿಂಗಳು ನನ್ನ ಬಿಟ್ಟು ಹೋದ, ಅಂದರೆ ಸತ್ತೋದ. ನಮ್ಮೂರು ಕೊನೆಯಲ್ಲಿರೋ ಬಾವಿಲಿ ಅವನ ಹೆಣ ತೇಲ್ತಾ ಇತ್ತು. ನಮ್ಮ ಅತ್ತೆ ನಾನು ಅವ್ರವ್ರ ಹೊಲ್ದಾಗೆ ಕೆಲಸ ಮಾಡ್ಕೊಂಡು, ಅವ್ರವ್ರ ಮನೇಲಿ ಕೆಲಸ ಮಾಡ್ಕೊಂಡು ಕಷ್ಟಪಟ್ಟಿದ್ವಿ. ಆಮೇಲೆ ನನ್ನ ಮಗಳು ಹುಟ್ಟಿದ್ದು. ನಾನು ಪಟ್ಟ ಕಷ್ಟ ನನ್ನ ಮಗಳಿಗೆ ಬರಬಾರ್ದು ಅಂತ ಅವಳನ್ನ ರಾಣಿ ಥರ ಸಾಕ್ತಾ ಇದ್ದೀನಿ. ಅದಕ್ಕೆ ಅವಳನ್ನ ಪಕ್ಕದೂರಿನ ಸ್ಕೂಲ್ಗೂ ಕಳಿಸ್ಲೇ ಇಲ್ಲ. ನಮ್ಮ ರೇವತಿ ಏಳನೇ ಕ್ಲಾಸ್ ಓದವಳೆ, ಮನೆ ಕೆಲಸ ಎಲ್ಲ ಮಾಡ್ತಾಳೆ. ಆದರೆ ನಾನೇ ಅವಳು ಒಲೆ ಮುಂದೆ ಕೂರೋದು ಬೇಡ, ಹೊಗೆ ಬೆಂಕಿ ನಮಗೆ ಸಾಕಾಯ್ತು ಅಂತ ಸುಮ್ಮನೆ ಮಾಡಿದ್ದೀವಿ ಅಷ್ಟೇ. ಹಾಗೆ ನನ್ನ ಮಗಳು ನನ್ನ ಮಸಿ ಪಾತ್ರೆ ಉಜ್ಜೋದನ್ನ ನನ್ನ ಕಣ್ಣಲ್ಲಿ ನೋಡೋಕ್ಕಾಗಿಲ್ಲ. ಅದಕ್ಕೆ ಪಾತ್ರೆ ತೊಳೆಯೋಕ್ಕೂ ಬಿಟ್ಟಿಲ್ಲ. ಉಳ್ದಂತೆ ಎಲ್ಲ ಕೆಲಸನೂ ಮಾಡ್ತಾಳೆ. ನಾನು ನಮ್ಮ ಯಜಮಾನ ಮನೆಗೆ ಕೆಲಸಕ್ಕೆ ಹೋದ್ರು ನನ್ನ ಮಗಳನ್ನ ಎಲ್ಲಿಗೂ ಕೆಲಸ ಕಳಿಸಿಲ್ಲ. ನನ್ನ ನನಗೆ ನಾನು ಕಷ್ಟಪಡೋದು ಬೇಡ ನನ್ನ ಮಗಳು ಅಂತ. ನನ್ನ ಮಗಳನ್ನಾದರೂ ಒಳ್ಳೆ ಮನೆಗೆ ಸೇರಿಸ್ಬೇಕು ಅಂತ ನನ್ನ ಆಸೆ. ನಮ್ಮ ರೇವತಿ ಹೇಳ್ತಾ ಇದ್ಲು, ನಿಮಗೆ ನಾಲ್ಕು ಎಕರೆ ಜಮೀನು ಐತಂತೆ, ಟ್ಯಾಕ್ಟ್ರು ಎತ್ತು ಎಲ್ಲ ಐತಂತೆ. ಈಗ ಅವಳನ್ನ ಹೆಣ್ಕೇಳೋಕ್ಕೆ ಸುಮಾರು ಜನ ಬಂದರು, ನಾವೇ ಒಪ್ಪಿರಲಿಲ್ಲ. ಈಗ ನನ್ನ ಮಗಳೇ ನಿಮ್ಮ ಹುಡುಗನ ಬಗ್ಗೆ ಹೇಳಿದ್ದು.
ಏನೋ ದೊಡ್ಡ ಮನ್ಸು ಮಾಡಿ ನಮ್ಮ ಹೆಣ್ಣು ನಿಮ್ಮ ಮಗನಿಗೆ ಮದುವೆ ಮಾಡ್ಕೊಂಡ್ರೆ ಅಷ್ಟೇ ಸಾಕು. ಮೊದಲೇ ಹೇಳ್ದಂಗೆ ನಾವು ಬಡವರು, ವರದಕ್ಷಿಣೆ ವರೋಪಚಾರ ಅಂತೆಲ್ಲ ಏನೂ ನಮ್ಮ ಕೈಯಲ್ಲಿ ಆಗಕ್ಕಿಲ್ಲ. ಅಲ್ಲ, ನಿಮ್ಮ ಗಂಡ ನಿಮ್ಮನ್ನು ಬಿಟ್ಟೋದ್ಮ್ಯಾಕೆ ನಿಮ್ಮ ಮಗಳು ಹುಟ್ಟಿದ್ದು ಅಂತೀರಾ? ಹಂಗಂದ್ರೆ ನಿಮ್ಮ ಮಗಳಿಗೆ ಅಪ್ಪ ಯಾರು?
ಏ, ನೀನು ಸ್ವಲ್ಪ ಸುಮ್ಮನಿರ್ತೀಯಾ? ದೊಡ್ಡವ್ರು ಮಾತಾಡ್ಬೇಕಾದ್ರೆ ನಿಮ್ದೇನು ಮಧ್ಯದಲ್ಲಿ? ಅತ್ಯಮ್ಮ, ನಾವು ಬಂದು ಎಷ್ಟೊತ್ತಾಯ್ತು, ನೀವಿನ್ನೂ ರೇವತಿನ ಕರ್ಸೇ ಇಲ್ಲ. ಬೇಗ ಬರಕ್ಕೆ ಹೇಳಿ.
ಅವಳು ನೀವೆಲ್ಲ ಬರ್ತೀರಾ ಅಂತ ಒತ್ತಾರನೇ ರೂಮ್ ಸುರ್ಕೊಂಡವಳು ಕಣಪ್ಪ, ರೆಡಿ ಆಯ್ತಾ ಅವಳೆ, ಕರಿತೀನಿ ಇರು. ಅವ್ವ ರೇವತಿ, ಹುಡುಗನ ಕಡೆ ಎಲ್ಲ ಬಂದು ಒಸಿ ಒತ್ತಾಯ್ತಾ, ಬೇಗ ಆಚೆ ಬಾರವ್ವ. ಹೀಗೆ ನೋಡ್ತಾ ಇರಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಧನ್ಯಸ್ ಕಾರ್ಟೂನ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you.